Hi, hello, welcome back to my YouTube channel. ನಾನು ಲಾಸ್ಟ್ ವೀಕ್ ನಮ್ಮ ಮನೆ ಗೃಹ ಪ್ರವೇಶದ ವಿಡಿಯೋನ ಹಾಕಿದ್ದೆ ಅಲ್ವಾ, ಅದರ ರಿಲೇಟೆಡ್ ಕೆಲವೊಂದಷ್ಟು ಕ್ವೆಶನ್ಸ್ ಬಂದಿತ್ತು. ಅದರಲ್ಲಿ ನನ್ನ ಸ್ಯಾರಿ ಬಗ್ಗೆನೂ ಕೂಡ ಕೆಲವೊಂದಷ್ಟು ಕಾಮೆಂಟ್ಸ್ ಬಂದಿತ್ತು. ಹಾಗೇನೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಅಷ್ಟೇ ನಾನು ಪೋಸ್ಟನ್ನು ಹಾಕಿದ್ದೆ. ಆ ಪೋಸ್ಟ್ಗೂ ಅಷ್ಟೇ ಕೆಲವೊಂದಷ್ಟು ಕಾಮೆಂಟ್ಸ್, ಕೆಲವೊಂದಷ್ಟು DMs ಎಲ್ಲ ಬಂದಿತ್ತು. ಕೆಲವೊಂದು DMsಗೆ ನಾನು ರಿಪ್ಲೈ ಮಾಡಿದ್ದೀನಿ. ಸೊ ಮತ್ತು ಕೂಡ ಅದರ ರಿಲೇಟೆಡ್ ಕ್ವೆಶನ್ಸೇ ಬರ್ತಾನೆ ಇತ್ತು. ಸೊ ಹಾಗಾಗಿ ಒಂದು ವಿಡಿಯೋನೇ ಮಾಡಬೇಡ ಈ ಸ್ಯಾರಿ ಬಗ್ಗೆ, ಅಥವಾ ನಿಮ್ಮ ಕೆಲವೊಂದು ಡೌಟ್ಸ್ ಇದೆ ಅಲ್ಲ, ಕ್ವೆಶನ್ಸ್ ಎಲ್ಲ ಕೇಳಿದ್ದೀರಲ್ಲ, ಅದ್ರ ಬಗ್ಗೆ ಕೆಲವೊಂದಷ್ಟು ಕ್ಲಿಯರ್ ಮಾಡೋಣ ಅಂತ ಹೇಳಿ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವಾಗ ನನ್ನ ಸ್ಯಾರಿ ಬಗ್ಗೆ ಡೀಟೇಲ್ಸ್ನ ಹೇಳ್ತೀನಿ. ಫಸ್ಟ್ ಸ್ಯಾರಿ ಬಂದು ನಾನು ಹಿಂದಿನ ದಿನ ಹೋಮದ ದಿನ ಉಟ್ಟಿದ್ದು ಸೀರೆನ ಫಸ್ಟ್ ನಿಮಗೆ ತೋರಿಸ್ತೀನಿ. ಇದು ನಾನು ಹೋಮದ ದಿನ ಉಟ್ಟಿದ್ದು ಸೀರೆ. ಇದರ ಬಗ್ಗೆನೇ ತುಂಬಾನೇ ಕಾಮೆಂಟ್ಸ್ ಇದ್ದಿತ್ತು ನನಗೆ, ತುಂಬ ಕ್ವೆಶನ್ಸ್ ಮಾಡಿದ್ದು ನೀವೆಲ್ಲ ಈ ಸ್ಯಾರಿ ಬಗ್ಗೆನೇ. ಈ ಸ್ಯಾರಿ ನಾನು ತಗೊಂಡಿದ್ದು ಸುಧಾ ಸಿಲ್ಕಲ್ಲಿ, ಹಾಸನಲ್ಲೇ ತಗೊಂಡಿದ್ದು ಸುಧಾ ಸಿಲ್ಕ್ಸಲ್ಲಿ. ಇದು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿ. ಹಾಗೆಯೇ ಇದಕ್ಕೆ ನಾನು ಪೇ ಮಾಡಿದ್ದು 2700 ಸಮಥಿಂಗ್ ಏನೋ ಪೇ ಮಾಡಿದ್ದು. ಆ್ಯಕ್ಚುಲಿ ಇದನ್ನು ತಗೊಂಡು ಸುಮಾರು ಒಂದು 4-5 ಮಂತ್ಸ್ ಆಗೋಗ್ಬಿಟ್ಟಿತ್ತು. ಸುಮ್ಮನೆ ಹಾಗೆ ಇಟ್ಟಿದ್ದೆ, ಹೊಲ್ಸಿರ್ಲಿಲ್ಲ. ಸೊ ಈಗ ಪೂಜೆ ಎಲ್ಲ ಇತ್ತಲ್ವ, ಸೊ ಹಾಗಾಗಿ ಒಂದು ಸ್ಟಿಚ್ ಮಾಡಿಸ್ಕೊಳ್ಳೋಣ ಇದನ್ನು ಅಂತ ಹೇಳಿ ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಇವಾಗ ಸ್ಟಿಚ್ ಮಾಡಿಸಿರೋದು. ಆ್ಯಂಡ್ ಇದು ಯಾವ ಕಲರ್ ಇದೆ ಅಂತ ಹೇಳಿದ್ರೆ ಒಂಥರ ಬ್ಲೂ ಮಿಕ್ಸ್ ಗ್ರೇ ಆ ಥರ ಕಲರ್ ಇದೆ. ತುಂಬ ಚೆನ್ನಾಗಿದೆ ಈ ಕಲರ್ ಇದು. ಮತ್ತು ಇದಕ್ಕೆ ಕಾಂಟ್ರಾಸ್ಟ್ ಆಗಿ ವೈನ್ ಕಲರ್ ಇದೆ. ಆ್ಯಕ್ಚುಲಿ ತುಂಬ ಲೈಟ್ ವೆಯ್ಟ್ ಇದೆ ಈ ಸ್ಯಾರಿ. ಉಡೋಕ್ಕೂ ಅಷ್ಟೇ ಆರಾಮ್ ಅನಿಸುತ್ತೆ. ಉಟ್ಟಿದೀವಿ ಅಂತಲೇ ಫೀಲ್ ಆಗಲ್ಲ, ಅಷ್ಟು ಕಂಫರ್ಟಬಲ್ ಫೀಲ್ ಕೊಡುತ್ತೆ. ಈ ಥರ ಸ್ಯಾರಿಗಳು ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಹುಡುಕಿ ಹುಡುಕಿ ಇದೇ ರೀತಿಯಾಗಿ ಸೀರೆಗಳನ್ನ ತಗೋತೀನಿ. ಸೊ ಇದು ಬಂದು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿ. ಇದಕ್ಕೆ ಬ್ಲೌಸ್ ಹೇಗೆ ಸ್ಟಿಚ್ ಮಾಡಿಸಿದ್ದೀನಿ ಅಂತ ಹೇಳಿದ್ರೆ, ಸಿಂಪಲ್ ಆಗಿನೇ ಸ್ಟಿಚ್ ಮಾಡಿಸಿದ್ದೀನಿ ನೋಡಿ. ಈ ಥರ ಕಾಂಬಿನೇಷನಲ್ಲಿದೆ ಇದು ಸ್ಯಾರಿ. ಸ್ಯಾರಿಗೆ ಬ್ಲೌಸ್ ಸಖತ್ ಕಾಂಬಿನೇಷನ್, ಸಖತ್ತಾಗಿದೆ ಇದು. ಆ್ಯಂಡ್ ಇದಕ್ಕೆ ನಾನು ಜಸ್ಟ್ ಪೈಪಿಂಗ್ ಮಾತ್ರ ಕೊಡಿಸಿರೋದು. ಜೊತೆಗೆ ಈ ಥರ ಒಂದು ಟ್ಯಾಗ್ನ ಕೊಡಿಸಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸಿಂಪಲ್ ಆಗಿನೇ ಹೊಲ್ಸ್ಕೊಂಡಿದ್ದೀನಿ. ಅಲ್ಲಿ ಸ್ಲೀವ್ಸಿಗೆ ಬಂದರೆ ಈ ಥರ ಪಫ್ ಕೊಡಿಸಿದ್ದೀನಿ. ನಂಗೆ ಈ ಥರ ಪಫ್ ಇತ್ತೀಚೆಗೆ ಜಾಸ್ತಿ ಇಷ್ಟ ಆಗುತ್ತೆ. ಈ ಥರ ಚಿಕ್ಕದಾಗಿ ಪಫ್ ಕೊಡಿಸಿದ್ದೀನಿ. ಆ್ಯಂಡ್ ಸ್ವಲ್ಪ ಸ್ಲೀವ್ಸ್ ಉದ್ದಾನೆ ಇಡ್ಸಿದ್ದೀನಿ ಇಷ್ಟು. ಕೆಲವೊಂದು ಫೋಟೋಸ್ನ ಬೇಕಾದರೆ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು ಹೇಗೆ ಕಾಣಿಸ್ತಾ ಇತ್ತು ಅಂತ. ಈ ಸ್ಯಾರಿಲಿ ಕೆಲವೊಂದಷ್ಟು ಫೋಟೋಸ್ ತೆಕ್ಕೊಂಡಿದ್ದೀನಿ, ಬಟ್ ಬೆಳಗ್ಗೆ ಉಟ್ಟಿದಂಥ ಸೀರೆಲಿ ನಂಗೆ ಫೋಟೋಸ್ ತೆಕ್ಕೊಳ್ಳೋದಕ್ಕೆ ಆಗಲಿಲ್ಲ. ಬೇಕಿದ್ರೆ ಈ ಸ್ಯಾರಿಲಿ ತೆಗೆದಂಥ ಕೆಲವೊಂದಷ್ಟು ಫೋಟೋಸ್ನ ನಾನು ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇದಕ್ಕೆ ಈ ಥರ ಟಾಸಲ್ಸ್ನ ಕೊಡಿಸಿದ್ದೀನಿ. ಇದು ಕೂಡ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ರೀತಿ. ಅಷ್ಟೇ, ಇದಿಷ್ಟೇ ಸಿಂಪಲ್ ಆಗಿನೇ ಹೊಲ್ಸಿರೋದು.
ಆ್ಯಂಡ್ ಇವಾಗ ನೆಕ್ಸ್ಟ್ ಬಂದರೆ ನಾನು ಬೆಳಗ್ಗೆ ಸತ್ಯನಾರಾಯಣ ಪೂಜೆಗೆ ಯಾವ ರೀತಿಯಾಗಿ ಸೀರೆ ತಗೊಂಡಿದ್ದೆ, ಹಾಗೆ ಅದಕ್ಕೆ ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿಸಿದೆ ಅಂತ ತೋರಿಸ್ತೀನಿ. ಬೆಳಗ್ಗೆ ಸತ್ಯನಾರಾಯಣ ಪೂಜೆಗೆ ನಾನು ತಗೊಂಡಿದ್ದಂಥ ಸ್ಯಾರಿ ಬಂದು ಈ ಸ್ಯಾರಿ. ಇದು mustard yellow with dark pink ಶೇಡ್ನಲ್ಲಿದೆ. ಈ ಸ್ಯಾರಿ ಬಂದು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಇದು. ಇದನ್ನು ಕೂಡ ನಾನು ಹಾಸನಲ್ಲೇ ತಗೊಂಡಿದ್ದು. ಶಾಪ್ ಬಂದು ಮಧು ಸಿಲ್ಕ್ಸ್. ಮಧು ಸಿಲ್ಕ್ಸಲ್ಲಿ ನಾನು ಈ ಸ್ಯಾರಿನ ಪರ್ಚೇಸ್ ಮಾಡಿದ್ದು. ಇದನ್ನು ರೀಸೆಂಟಾಗಿ ತಗೊಂಡಿದ್ದು. ಇದನ್ನು ಪೂಜೆಗೆ ಅಂತಲೇ ನಾನು ತಗೊಂಡಿದ್ದು ಈ ಸ್ಯಾರಿನ. ಒಂದು ನಿಮಿಷ ತೋರಿಸ್ತೀನಿ. ಇದು mustard yellow with dark pink ಶೇಡ್ನಲ್ಲಿದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಆ್ಯಕ್ಚುಲಿ ಶಾಪಲ್ಲೇ ಒಂದ್ಸತಿ ವೇರ್ ಮಾಡಿ ತೋರಿಸಿದ್ರು, ಅಲ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಈ ಶೇಡಲ್ಲೂ ಕೂಡ ನನ್ನ ಹತ್ರ ಇರಲಿಲ್ಲ. ಅಂದರೆ ಎಲ್ಲೋ ಮಾಮೂಲಿ ಎಲ್ಲೋ ವಿತ್ ಲೈಟ್ ಪಿಂಕಲ್ಲಿ ಇತ್ತು, ಈ ಥರ ಡಾರ್ಕ್ ಪಿಂಕ್ ವಿತ್ ಈ ಥರ ಮಸ್ಟರ್ಡ್ ಎಲ್ಲೋಲಿ ಇರಲಿಲ್ಲ. ಸೊ ಹಾಗಾಗಿ ಇದು ನನಗೆ ತುಂಬ ಒಂಥರ ಅಟ್ರಾಕ್ಟ್ ಅನ್ನಿಸ್ತಾ ಇತ್ತು ಅಲ್ಲಿ ನನಗೆ ವೇರ್ ಮಾಡಿ ತೋರಿಸಿದಾಗ. ಸೊ ಹಾಗಾಗಿ ನಾನು ಇದನ್ನು ಚೂಸ್ ಮಾಡಿಕೊಂಡೆ. ಆ್ಯಂಡ್ ಇದಕ್ಕೆ ಕುಚ್ಚನ್ನ ನಾನು ಈ ರೀತಿ ಬೇಬಿ ಕುಚ್ಚನ್ನೇ ಹಾಕ್ಸಿದ್ದೀನಿ. ನಾನು ಆಲ್ಮೋಸ್ಟ್ ನನ್ನ ಹತ್ರ ರೇಷ್ಮೆ ಸೀರೆ ಆಗಲಿ, ಮೈಸೂರು ಸಿಲ್ಕ್ ಆಗಲಿ, ಈ ಥರ ಸಿಂಪಲ್ ಆಗಿಯೇ ನಾನು ಕುಚ್ಚನ್ನು ಹಾಕ್ಸೋದು. ಬೀಡ್ಸ್ ಆ ಥರದ್ದೆಲ್ಲ ನಾನು ಜಾಸ್ತಿ ಹಾಕ್ಸಲ್ಲ, ಚೂಸ್ ಮಾಡಲ್ಲ ಆ ಥರದ್ದು. ಈ ಥರ ಸಿಂಪಲ್ ಆಗಿಯೇ ಬೇಬಿ ಕುಚ್ಚನ್ನೇ ಜಾಸ್ತಿ ಹಾಕ್ಸೋದು. ಇದೇ ನನಗೆ ಒಂಥರ ಸಿಂಪಲ್ ಆಗಿ ಕ್ಯೂಟಾಗಿ ಕಾಣಿಸುತ್ತೆ ಅಂತ ಜಾಸ್ತಿ ಇದೇ ಥರನೇ ಕುಚ್ಚು ಹಾಕ್ಸೋದು. ನೋಡೋಕ್ಕೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಸಿಂಪಲಾಗಿ. ಸೊ ನೋಡಿ, ಈ ಥರ ಕಾಂಟ್ರಾಸ್ಟಲ್ಲಿ ಇರುತ್ತೆ ಇದು saree, dark pink with mustard yellow. ಇದಕ್ಕೆ ಬ್ಲೌಸ್ ಬಂದು ಫಸ್ಟ್ ಇದಕ್ಕೆ ನಾನು ಎಷ್ಟು ಪೇ ಮಾಡಿದೆ ಅಂತ ಹೇಳ್ತೀನಿ. ಇದು pure Mysore crepe silk saree. ಇದಕ್ಕೆ ಬಂದು ಅರೌಂಡ್ 10,000 ನಾನು ಪೇ ಮಾಡಿದ್ದು. ಅಂದರೆ 9,800 ಎಕ್ಸಾಕ್ಟಾಗಿ, ಅರೌಂಡ್ 10,000 ಅಂತಲೇ ಅನ್ಕೋಬೋದು. ಆ್ಯಂಡ್ ಇದಕ್ಕೆ ಬ್ಲೌಸ್ ಬಂದು ಡಾರ್ಕ್ ಪಿಂಕ್, ಸೇಮ್ ಕಾಂಟ್ರಾಸ್ಟಲ್ಲೇ ಇದೆ. ಸೊ ಈ ರೀತಿಯಾಗಿ ಇದೆ ಈ ಸ್ಯಾರಿಗೆ ಈ ಬ್ಲೌಸ್. ಈ ಬ್ಲೌಸ್ಗೆ ನಾನು ಸಿಂಪಲ್ ಆಗಿ ವರ್ಕ್ ಮಾಡಿಸಿದ್ದೀನಿ, ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ಸೊ ಈ ರೀತಿಯಾಗಿ ನೋಡ್ಬೋದು. ಈ ರೀತಿಯಾಗಿ ಸಿಂಪಲ್ ಆಗಿ ಜಸ್ಟ್ ಬ್ಯಾಕ್ ಮತ್ತು ಫ್ರಂಟ್ ಎರಡು ಕಡೆ ಮಾತ್ರ ನಾನು ವರ್ಕ್ ಮಾಡಿಸಿರೋದು. ತುಂಬ ಗಾಡಿ ಗಾಡಿ ಥರ ವರ್ಕ್ ಮಾಡ್ಸೋಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಇದಕ್ಕೂ ಕೂಡ ಅಷ್ಟೇ ನೋಡಿ, ಇಲ್ಲಿ ಸ್ಲೀವ್ಸ್ ಹತ್ರ ಬಫ್ ಇಡ್ಸಿದ್ದೀನಿ. ಇದೊಂಥರ ನನಗೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಎಲ್ಲ ಆಲ್ಮೋಸ್ಟ್ ಇದೇ ಥರನೇ ಹೊಲ್ಸ್ಕೊತಾ ಇದ್ದೀನಿ. ಆ್ಯಂಡ್ ಸ್ಲೀವ್ಸ್ ಕೂಡ ಇಷ್ಟೇ ಸೇಮ್. ಇಲ್ಲೇ ಇಷ್ಟೊಂದೆಲ್ಲ ಬಾರ್ಡರ್ ಇತ್ತಲ್ಲ, ಹಾಗಾಗಿ ನಾನು ಏನಷ್ಟು ಇಲ್ಲೆಲ್ಲ ವರ್ಕ್ ಎಲ್ಲ ಏನು ಮಾಡಿಸ್ಕೊಂಡಿಲ್ಲ. ಜಸ್ಟ್ ಫ್ರಂಟ್ ಮತ್ತು ಬ್ಯಾಕಲ್ಲಿ ಈ ಥರ ಹ್ಯಾಂಡ್ ವರ್ಕ್ನ ಮಾಡಿಸಿದ್ದೀನಿ.
ಕೂಡ ಈ ಕಡೆ ಇಷ್ಟೇ. ಈಗ ಫೈನಲ್ ಆಗಿ ನಿಮಗೆ ಸ್ಯಾರಿ ಬಗ್ಗೆ ಎಲ್ಲ ಡೀಟೇಲ್ಸ್ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಓಕೆ, ನೀವು ಕೇಳಿದಂಥ ಕ್ವೆಶನ್ಸ್ಗೆ ಆನ್ಸರ್ ಕೂಡ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. ತುಂಬ ಜನ ಮನೆ ಚೆನ್ನಾಗಿದೆ ಅಂತ ಹೇಳಿದ್ರಿ, thank you so much. And ಕೆಲವೊಂದಷ್ಟು ಜನಕ್ಕೆ ಕೆಲವೊಂದಷ್ಟು ಕ್ವೆಶನ್ಸ್ ಇತ್ತು, ಸೊ ಅದನ್ನು ಕೂಡ ಇವಾಗ ಕ್ಲಿಯರ್ ಮಾಡ್ತೀನಿ. ಸೊ ಫಸ್ಟ್ ಕ್ವೆಶನ್ ಬಂದು ಮನೆ ಯಾರದ್ದು ಅಂತ ಕೇಳ್ತಾ ಇದ್ರಿ. ಸೊ ಮನೆ ಬಂದು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ತಮ್ಮನ ಮನೆ. ಸೊ ಅವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಹೋಗಿದ್ದು. ಸೊ ನೀವು ಕೇಳ್ತಾ ಇದ್ರಿ, ನೀವೇನು ಕೂತಿಲ್ಲ, ಪೂಜನ್ ಯಾರು ಕೂತಿರೋದು ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ಲ. ಸೊ ಅಲ್ಲಿ ಕೂತಿರೋದು ನನ್ನ ಮೈದ್ನ ಹಾಗೆ ಮೈದ್ನ ಹೆಂಡತಿ, ಅವರಿಬ್ಬರನ್ನೇ ಕೂತಿರೋದು. ಸೊ ಈ ಕ್ವೆಶನ್ಸ್ಗೆ ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಇದರ ಜೊತೆಗೆ ಇನ್ನೊಂದು ಕ್ವೆಶನ್, ತುಂಬ ರೆಗ್ಯುಲರ್ ಆಗಿ ಕ್ವೆಶನ್ಸ್ ಜಾಸ್ತಿ ಬರ್ತಾನೆ ಇರುತ್ತೆ. ಈ ಕ್ವೆಶನ್ ಏನಂದರೆ, ನಿಮ್ಮ ಹಸ್ಬೆಂಡ್ನ ಯಾಕೆ ತೋರಿಸಲ್ಲ, ಯಾಕೆ ಹೈಡ್ ಮಾಡ್ತೀರಾ, ಹಸ್ಬೆಂಡ್ ಜೊತೆ ವಿಡಿಯೋ ಯಾಕೆ ಮಾಡ್ತಾ ಇಲ್ಲ ಅಂತ. ಸೊ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಅಂದರೆ ವಿಡಿಯೋಗೆ ಕಾಣಿಸ್ಕೊಳ್ಳೋದಕ್ಕೆ ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಹಾಗಂತ ನನಗೆ ನೀನು ಮಾಡಬೇಡ ಅಂತ ಏನು ಹೇಳಲ್ಲ. ನನಗೆ ಅವ್ರು ಕೆಲವೊಂದು ವೀಡಿಯೋಸ್ ಮಾಡುವಾಗ ಅವ್ರು ಹೆಲ್ಪ್ ಮಾಡ್ತಾರೆ. ಸೊ ಅವ್ರಿಗೆ ಕಾಣಿಸ್ಕೊಳ್ಳೋಕೆ ಅಷ್ಟು ಇಷ್ಟ ಇಲ್ಲ ಅಷ್ಟೇ. ನೋಡೋಣ, ಮುಂದೆ ಯಾವಾಗಲಾದ್ರೂ ಅವ್ರಿಗೆ ಇಷ್ಟ ಆದರೆ ಖಂಡಿತ ಬರ್ತಾರೆ. ಸೊ ಅಲ್ಲಿವರೆಗೆ ವೇಟ್ ಮಾಡೋಣ. ಸೊ ನನಗೂ ಅಷ್ಟೊಂದು ಫೋರ್ಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಕೂಡ ಅಷ್ಟೊಂದು ಏನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಸೊ ನನಗೆ ವೀಡಿಯೋಸ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ಸಪೋರ್ಟ್ ಮಾಡ್ತಾರೆ, ಅಷ್ಟು ಸಾಕು ನನಗೆ. ಆ್ಯಂಡ್ ಇದರ ಜೊತೆಗೆ ನನಗೆ ಇನ್ನೊಂದು ಕ್ವೆಶನ್ ಏನಂದರೆ, ನಾನು ಈಗ ಒಂದು 2-3 ವೀಡಿಯೋ ಹಿಂದೆ ಒಂದು ಹೋಮ್ ಮೇಡ್ ಹೇರ್ ಆಯಿಲ್ ಬಗ್ಗೆ ಒಂದು ವೀಡಿಯೋ ಹಾಕಿದ್ದೆ. ಅದಕ್ಕೂ ಕೂಡ ಕೆಲವೊಂದಷ್ಟು ಕಾಮೆಂಟ್ಸ್ ಬಂದಿತ್ತು, ನಿಮಗೆ ಇಷ್ಟೊಂದೆಲ್ಲ ಸೊಪ್ಪು ಎಲ್ಲಿ ಸಿಕ್ತು, ಎಲ್ಲಿಂದ ತೊಗೊಂಡು ಬಂದ್ರಿ, ನಮಗೆ ಈ ಥರ ಎಲ್ಲ ನಮ್ಮ ಸರೌಂಡಿಂಗಲ್ಲಿ ಸಿಗಲ್ಲ, ಹಾಗೆ ಹೇಗೆ ಅಂತ ಕೆಲವೊಂದಷ್ಟು ಕ್ವೆಶನ್ಸ್ ಇತ್ತು. ಹಾಗೆ ಇದು ಚೆನ್ನಾಗಿರತ್ತಾ, ನಮಗೆ ಮನೆಗೆ ನೀವು ಡೆಲಿವರ್ ಮಾಡ್ತೀರಾ, ನಮಗೆ ಪ್ರಿಪೇರ್ ಮಾಡಿಕೊಡ್ತೀರಾ, ನಾವು ಪೇ ಮಾಡ್ತೀವಿ ಅಂತೆಲ್ಲ ಬಂದಿತ್ತು ಕ್ವೆಶನ್. ಬಟ್ ನಾವು ನಮಗಷ್ಟೇ ನಾವು ಮಾಡ್ಕೋತಾ ಇರೋದು. ನಮ್ಮ ಅಮ್ಮನ ಮನೆ ಸುತ್ತಮುತ್ತ ಎಲ್ಲ ಸ್ವಲ್ಪ ಬಯಲು ಪ್ರದೇಶದ ಥರ ಇದೆ. ಸೊ ಅಲ್ಲಿ ಈ ಥರ ಆಯುರ್ವೇದಿಕ್ ಗಿಡಗಳು ತುಂಬಾ ಇದೆ. ನಮ್ಮ ಅಕ್ಕ ಸ್ವಲ್ಪ ಈ ಥರದ್ದೆಲ್ಲ ಸ್ವಲ್ಪ ಚೆನ್ನಾಗಿ ಗೊತ್ತು ನಮ್ಮ ಅಕ್ಕನಿಗೆ. ಅವಳು ಈ ಥರದ್ದೆಲ್ಲ ಎಲೆಗಳನ್ನೆಲ್ಲ ತೊಗೊಂಡು ಬಂದು ಈ ಥರ ಆಯಿಲ್ನ ಪ್ರಿಪೇರ್ ಮಾಡೋದು. ಎವ್ರಿ 3 ಮಂತ್ಸ್ ಒನ್ಸ್ ನಾವು ಈ ಥರ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ಯೂಸ್ ಮಾಡ್ತೀವಿ. ಆ್ಯಂಡ್ ನಮಗೆ ಇದು ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಸೊ ಹಾಗಾಗಿ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ತೋರಿಸಿರೋದು. ಆ್ಯಂಡ್ ಇನ್ನೊಂದು ಏನಂದರೆ, ಅಷ್ಟೊಂದು ಸೊಪ್ಪುಗಳು ನಮಗೆ ಈ ಥರ ಸುತ್ತಮುತ್ತ ಎಲ್ಲೂ ಸಿಗಲ್ಲ, ನಮಗೆ ಈಸಿಯಾಗಿ ಹೇಳ್ಕೊಡಿ ಅಂತ ಹೇಳಿದರೆ, ನಾನು ಇದಕ್ಕೆ ಒಂದು ಸಿಂಪಲಾಗಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಸಿಂಪಲಾಗಿ ನಿಮ್ಮ ಮನೆಯಲ್ಲಿ ಇರುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು, ಹಾಗೆ ನಿಮಗೆ ಸುತ್ತಮುತ್ತ ಅಂಗಡಿಗಳಲ್ಲಿ ಯಾವ ಥರ ಸೊಪ್ಪುಗಳು ಸಿಗುತ್ತೆ ಅದನ್ನು ಯೂಸ್ ಮಾಡಿಕೊಂಡು ನೀವು ಹೇಗೆ ಹೇರ್ ಆಯಿಲ್ನ ಮಾಡ್ಕೊಳ್ಳೋದು ಅಂತ ಕೂಡ ನಾನು ಒಂದು ಸ್ವಲ್ಪ ದಿನದಲ್ಲಿ ತೋರಿಸ್ಕೊಡ್ತೀನಿ. ಈ ಕ್ವೆಶನ್ಸ್ ಅಲ್ಲದೆ ಇನ್ನೂ ಸುಮಾರಷ್ಟು ಕ್ವೆಶನ್ಸ್, ಅಂದರೆ ನನ್ನ ಕೆಲವೊಂದು ಪರ್ಸ್ನಲ್ ವಿಷಯಗಳು, ಅಂದರೆ ನಾನು ಎಲ್ಲಿರೋದು, ನನ್ನ ಅಮ್ಮನ ಮನೆ ಎಲ್ಲಿರೋದು, ಹಾಗೆಯೇ ನೀವೇನು ಓದಿರೋದು, ನೀವು ಹೌಸ್ ವೈಫಾ, ವರ್ಕ್ ಮಾಡ್ತೀರಾ, ಹಸ್ಬೆಂಡ್ ಏನು ವರ್ಕ್ ಮಾಡೋದು, ನಿಮ್ಮ ಮಗಳು ಎಷ್ಟು ವರ್ಷ ನಿಮ್ಮ ಮಗಳಿಗೆ, ಈ ಥರ ಕೆಲವೊಂದಷ್ಟು ಕ್ವೆಶನ್ಸ್ ತುಂಬಾ ಬರ್ತಾನೆ ಇರುತ್ತೆ. ಸೊ ಅದಕ್ಕೆಲ್ಲ ನಾನು ಇನ್ನೊಂದು Q&A ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇನ್ನೊಂದು ಸ್ವಲ್ಪ ದಿನ. ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಮಗಳಿಗೆ ಸ್ವಲ್ಪ ಎಕ್ಸಾಮ್ಸ್ ಎಲ್ಲ ಇದೆ, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಮಾಡೋಕ್ಕಾಗಲ್ಲ. ಖಂಡಿತವಾಗ್ಲೂ Q&A ವಿಡಿಯೋನ ಮಾಡ್ತೀನಿ. ನಿಮ್ಮ ಕೆಲವೊಂದಷ್ಟು ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನೀವು ಕೇಳಿದಂಥ ಸ್ಯಾರಿ ಬಗ್ಗೆ ಡೀಟೇಲ್ಸ್ನ ನಾನು ಕೊಟ್ಟಿದ್ದೀನಿ. ನಿಮಗೆಲ್ಲ ಓಕೆ ಅಂತ ಅನಿಸಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಅದು ಫಸ್ಟ್ ನೋಟಿಫಿಕೇಶನ್ ನಿಮಗೆ ತೋರಿಸುತ್ತೆ. Thank you.